ಹೋದ್ರೆ ಆನೆ ಬಂದ್ಬಿಡುತ್ತೆ.
ತಲೆ ಮೇಲೆ ಬಟ್ಟೆ ಹಾಕೋತ
ಏಯ್, ಮೀರಾ ಅಲ್ಲ ಅದು.
ನೀರಾ.
ಈರಾ ಈರಾ.
ಏನೋ ಖುಷಿ ಕಿತ್ಬಿಟ್ವಲ್ಲ ಅಂತ, ಏನೋ ಖುಷಿ ಕಿತ್ಬಿಟ್ವಲ್ಲ ಅಂತ.
ಬೆಳಗ್ಗೆ ನಮ್ ನಸುನಿ ನಗಿಲಿಲ್ಲ ಒಂಚೂರು.
Hi guys, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬ ತುಂಬ ಚೆನ್ನಾಗಿದ್ದೀನಿ. ಸೊ ಗೈಸ್, ಈ ನನ್ನ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನನ್ನ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ಗೈಸ್, ನಾವು ಇವಾಗ ಇನ್ನೂ ಊರಲ್ಲೇ ಇದ್ದೀವಿ, ಇನ್ನೂ ಹೊರಟಿಲ್ಲ ನಾವು ಬೆಂಗಳೂರಿಗೆ. ಸೊ ಇವತ್ತೇ ನಾವು ಬೆಂಗಳೂರಿಗೆ ಹೊರಡ್ತಾ ಇದ್ದೀವಿ. ಇವತ್ತೇ ಲಾಸ್ಟ್ ಡೇ ಆಗಿರುತ್ತೆ ನಮ್ಮ ಬೆಂಗಳೂರ್ದು, ಸಾರಿ ನಮ್ಮ ಊರ್ದು ಲಾಗು. ಸೊ ಹಾಗಾಗಿ ಇವತ್ತಿನ ಲಾಸ್ಟ್ ಲಾಗ್ ಆಗಿರುತ್ತೆ. ಸೊ ಬೆಳಗ್ಗೆ ಬೆಳಗ್ಗೆ ಎದ್ದಿದ ತಕ್ಷಣ ಏನಪ್ಪ ಇದು ಜೇನುತುಪ್ಪ ತಿನ್ಕೊಂಡು ಲಾಗ್ ಮಾಡ್ತಾಯಿದ್ದೀವಿ ಅಂದರೆ ನನಗೆ ಸರ್ಪ್ರೈಸ್ ಇದು. ಯಾಕಂದರೆ ನಾವು ಇನ್ನೂ ಮಲಗಿದ್ವಿ, ಅಷ್ಟೊತ್ತಿಗೆ ನಮ್ಮ ಅಣ್ಣಂದಿರೆಲ್ಲ ಹೋಗಿ ಜೇನುತುಪ್ಪ ಎಲ್ಲ ಕಿತ್ಕೊಬಂದು ತಿಂತಾಯಿದ್ರು. ಸೊ ನಾವು ಎದ್ದಿದ ತಕ್ಷಣ ಏನು ಮಾ ಅಂದರೆ ನನ್ನ ಮಗಳಿಗೆ ಜೇನುತುಪ್ಪ ತಿನ್ಸೋಣ ಬೆಳಗ್ಗೆ ಬೆಳಗ್ಗೆ. ಅದು ಅಂದರೆ ಕೊಂಜೇನು ಹಳ್ಳಿ ಸೈಡ್ದು, ಅಂದರೆ ಏನಂತ ಹಳ್ಳಿ ಸೈಡಲ್ಲಿ ಕೊಂಜೇನು ಆ ಥರ ಏನೇನೋ ಇರುತ್ತೆ ಹೆಜ್ಜೇನೆಲ್ಲ, ಅದನ್ನು ಮಕ್ಳಿಗೆ ಕೊಡಬೇಕಂತೆ, ಕಫ ಕೆಮ್ಮಿಗೆ ತುಂಬ ಒಳ್ಳೆಯದು. ಸೊ ಹಾಗಾಗಿ ನಮ್ಮ ಅಣ್ಣ ಕಿತ್ಕೊಬಂದಿದ್ರು, ಅದನ್ನು ನನ್ನ ಮಗ್ಳಿಗೆ ಕೊಡ್ತಾಯಿದ್ವಿ. ಬಟ್ ಅದರಲ್ಲಿ ಹನಿ ಇರಲಿಲ್ಲ, ಜಾಸ್ತಿ ಹನಿನೇ ಇರಲಿಲ್ಲ, ಸ್ವಲ್ಪ ಸ್ವಲ್ಪ ಇತ್ತು. ಸೊ ಅದನ್ನು ತಿನ್ಕೊಂಡು ಹಾಗೆ ಎಳ್ನೀರು ಎಲ್ಲ ತಂದಿದ್ರು ಕಿತ್ಕೊಂಡು. ಸೊ ಅದನ್ನು ಕುಡಿಸ್ಕೊಂಡು ಎಲ್ಲ ಮಾತಾಡ್ತಾ ಇದ್ವಿ. ತುಂಬ ಜೋರು ಜೋರಾಗಿ ಎಲ್ಲ ಒಬ್ಬೊಬ್ಬರು ಒಬ್ಬೊಬ್ಬರು ಒಂದೊಂದು ಮಾತಾಡ್ತಾಯಿದ್ರು. ಸೊ ಕ್ಯಾಮ್ರಾದಲ್ಲಿ ಸಿ ಒಂಥರ ಫುಲ್ ನಾಯ್ಸ್ ಇತ್ತು, ಹಾಗಾಗಿ ನಾನು ವಾಯ್ಸ್ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಆಗ ಆಗ ಏನಂದರೆ ತುಂಬ ಜನ ಮಾತಾಡೋದ್ರಿಂದ ಗಿಜಿ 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 ಅಂತ ಇತ್ತು. ಸೊ ಅಲ್ಲಿ ಇಲ್ಲಿ ವಿಡಿಯೋ ಕೂಡ ಅಪ್ಲೋಡ್ ಮಾ ಅಂದರೆ ವಾಯ್ಸ್ ಇರೋದನ್ನು ಕೂಡ ಹಾಕಿದ್ದೀನಿ.
ಅದು
ಏಯ್, ಮೀರಾ ಅಲ್ಲ ಅದು.
ನೀರಾ.
ಈರಾ ಈರಾ ಏನಂತಾರ ಅದನ್ನ? ಬಡ್ಡಿ ಬಡ್ಡಿ ಸರಾಯಿ ಅಂತಾರಲ್ಲ.
ಏ, ಅದಲ್ಲ, ಅದು ಎಳ್ನೀರ್ ತರನೇ.
ಅಲ್ಲೋಡು ನೀನು ಎತ್ತ ಎತ್ತಾಗ ನೋಡುದಲ್ಲ ಇಡ್ಕಪ್ಪ.
ಚೆನ್ನಾಗಿ ರಸ ಹಿಡ್ಕೊ.
ಎಳ್ನೀರ್ ತರ ಅದುವೇ ಮರಕ್ಕೆ ಮರಕ್ಕೆ ಹತ್ಬಿಟ್ಟು ಇಳಿಸ್ತಾರೆ.
ಗೈಸ್ ನೋಡಿ ಗೈಸ್, ಇವರು ನಮ್ಮಮ್ಮ ಬರೀ ರಾಡ್ ತಿನ್ನೋದಕ್ಕೋಸ್ಕರ ಪೋಸ್ ಕೊಡ್ತಾವ್ರೆ.
ಅಲ್ಲ ಗೈಸ್, ಎಳ್ನೀರು ಯಾವ್ ತಿಂತೀರಿ, ಯಾವ್
ಯಾಕೋ ತಲೆ ಮೇಲೆ ಬಟ್ಟೆ ಹಾಕೋತ?
Buy one get one.
ಯಾವ್ ತಿಂತೀರಿ, ಯಾವ್ ಬಿಡ್ತೀರಿ, ಬನ್ನಿ ಬನ್ನಿ ಗೈಸ್.
ಯೂಟ್ಯೂಬ್ಗೆ ಬಿಡೋದು.
ಅದು ಎಡ್ಸ್ಕೊಡು ನಾ.
ಒಂದೇ ಸತಿ ನಾವೇ ಎಡ್ಕೋಬೋದು.
ಎಲ್ಲೋ ಕಚ್ತಾ ಇದೆ ಹುಳ.
ಅದೇ ಗೈಸ್, ಇದನ್ನ ನಿನ್ನೆ ನೈಟ್ ಕಿತ್ತಿರೋದು, ಮಿಡ್ ನೈಟ್.
ಅಯ್ಯ ಹೋಗ್, ನಾನು ಹೋಗಲ್ಲ.
ರಸ ಎಲ್ಲ ಏನಿಲ್ಲ.
ಸಾರು.
ಹುಳ ಕಚ್ಬಿಡ್ತು ನಾಲ್ಕಿನ.
ಏ, ಇಲ್ಲಿ ಹುಳ ಕಚ್ಚಿಲ್ಲ ಅಲ್ಲ, ಹುಳ ಕಚ್ಚಿಲ್ಲ, ಹುಳನ ನೀನ್ ಕಚ್ಚಿರೋದು.
ಅದೇ ತಿನ್ನಕ್ ಬರ್ಲಿಲ್ಲ ಅಷ್ಟ ಹುಳ ಕಚ್ತಾವೆ.
ಹಾ, ಈ ಅಮ್ಮ ಅಂತೂ ಎಷ್ಟ್ ದಿವ್ಸ ಆಯ್ತು ಬರ್ಗೆಟ್ ಹೋಗಿ.
ನನ್ ಹುಳ ಕಟ್ಟಿಲ್ಲ. ಹಾ, ಊಟ ಮಾಡ್ಕೊ.
ಬಾ ಬಾ ನೀನು ಅಲ್ಲಿ ಹಾಕುಟವಲ್ಲ.
ಅಲ್ಲ, ಎಷ್ಟ್ ದಿವ್ಸದಿಂದ ಬರ್ಗೆಟ್ ಹೋಗಿರೋರ್ ತರ ತಿಂತವ್ರೆ ಗೈಸ್ ಇವ್ರು.
ಕುಟ್ಲಾದ್ರೆ ಎತ್ಕೊಬರಮ್ಮ ಕಾಯಿ ಹಿಡಿಯಣ ಚಿನ್ನ ಅಲ್ಲೇ
ಅಲ್ಲಿ ಅಲ್ಲ, ಅಲ್ಲಿ ಏನಿದೆ ಅಂತ ತಿಂತಾ ಇದ್ಯಾ? ಹಾ, ಬರೀ ರಾಡೆ ರಾಡೆ.
ರಾಡೆ ರಾಡೆ ರಾಡೆ.
ಇದೇನ್ ತಿಂದ್ರೆ ಏನ್ ಸಿಗುತ್ತೆ ನಿನ್ಗೆ?
ರುಚಿ ರುಚಿ ಸಿಗ್ತದೆ.
ರುಚಿ ರುಚಿ.
ಬಿಸಾಕಿದ್ರು ಹೋದ್ರು.
ನೋಡಿ, ಇಟ್ಬಿಟ್ಟು ಬರ ನೀವು.
ಹಿಂಡ್ದ ಅದು ಹಿಂಡು.
ತಡಿಯ ಬಸ್ ಹುಳವೇ.
ನೀನ್ ನೋಡಲ್ಲಿ. ನಾನೆಲ್ಲ ಕಣಪ್ಪ.
ಲಕ್ಕ ಲಕ್ಕ ಇವಳು ಹಿಡ್ಕೊ.
ಗೈಸ್, ನನ್ನ ಮಗಳು ನೋಡಿ ನೀರು ನೀರೆಲ್ಲ ಡಬ್ಬೆಲ್ಲ ಆಟ ಆಡ್ತಿದ್ದಾಳೆ. ಎಲ್ಲ ಓಲ್ಡ್ ಮೆಮೊರೀಸ್. ಊರಲ್ಲಿ ಇನ್ನೂ ಇದ್ದೀವಿ, ಇನ್ನೂ ಹೊರಟಿಲ್ಲ. ಇವಾಗ ಬೆಂಗಳೂರಿಗೆ ಹೊರಡಬೇಕು ನಾವು. ಸೊ ನನ್ನ ಮಗಳು ಆಟ ಆಡ್ತಾ ಇದ್ದಾಳೆ. ಎದುರುಗಡೆ ಮನೆ ಪಾಪು ಆಟ ಆಡ್ತಾಳೆ ಅಂತ ಇವಳು ಅದೇ ಅದರಲ್ಲೇ ಡಬ್ ಆ ಡಬ್ಗೆ ನೀರು ಹಾಕ್ಕೊಂಡು ಆಟ ಆಡ್ತಾ ಇದ್ದಾಳೆ.
I guess you're real.
ತಣ್ಣ ಇದೆಯಾ ದೃಷ್ಟಿಮಾ? ದೃಷ್ಟಿ ತಣ್ಣ ಇದೆಯಾ? ಅವಳಿಗೇನೋ ಒಂಥರ ಖುಷಿ. ಅಲ್ಲಿ ಎದುರುಗಡೆ ಪಾಪು ಆಟ ಆಡ್ತಾ ಇತ್ತು ಅಂತ ಅವಳು ಕೂಡ ಇವಾಗ ಅದೇ ಡಬ್ಗೆ ಹಾಕ್ಸ್ಕೊಂಡು ಆಟ ಆಡ್ತಾ ಇದ್ದಾಳೆ. ಅವಳು ಮಗು ಇದ್ದಾಗ ಆ ಥರ ಸ್ನಾನ ಮಾಡಿಸ್ತಾ ಇದ್ವಿ.
ಈಗ ತಾನೇ ಆಯ ಬಂದ್ಬಿಡುತ್ತೆ, ಫಾಸ್ಟಾಗಿ ಹೋಗು ಅಂದೆ.
ಸೊ ಗಾಯ್ಸ್, ನಾವು ಬೆಂಗಳೂರಿಗೆ ಹೊರಡ್ತಾ ಇದೀವಿ ಇವಾಗ. ಹೇಳು, ಗಾಡೀಲಿ ಬೆಂಗಳೂರಿಗೆ ಹೊರಡ್ತಾ ಇದೀವಿ ನೋಡಿ. ನೇಚರ್ ನೋಡಿ ಏನ್ ಸಖತ್ತಾಗಿದೆ. ಇವಾಗ ಟೈಮ್ ಬಂದು ಆರು ಗಂಟೆ.
ನೀನು ಸ್ಲೋ ಮಗ್ಳೇ ಗಾಡಿ ಬಿಡು.
ಟೂ ವೀಲರ್ ರೈಡಿಂಗ್ ಇಷ್ಟೊಂದು ಸ್ಲೋ ಆಗೋದ್ರೆ ಆನೆ ಬಂದ್ಬಿಡುತ್ತೆ ನೋಡಿ ಗೈಸ್.
ಹಬ್ಬ ಎಲ್ಲ ಮುಗ್ ಹಬ್ಬ ಎಲ್ಲ ಮುಗೀತು ಇವಾಗ. ಇವಾಗಲ್ಲ, ನಿನ್ನೆನೆ ಹಬ್ಬ ಆಯ್ತು. ಇವತ್ತು ಶುಕ್ರವಾರ ಹೊರಡ್ತಾ ಇದೀವಿ. ಸಾಯಂಕಾಲ ಟೈಮ್ ಆರು ಗಂಟೆ ಅಲ್ವಾ? ಆರು ಗಂಟೆ ಆಗ್ತದೆ ಇವಾಗ. ಮನೆಗೆ ಹೋಗೋಷ್ಟ್ರಲ್ಲಿ ಒಂದು ಎಂಟು ಗಂಟೆ ಎಂಟೂವರೆ ಆಗ್ಬೋದು.
ಹ್ಞೂ ಏನಕ್ಕೆ ಏಳುವರೆ.
ಹಾ, ಏಳುವರೆ, ಹಾ ಒಂದ್ ಏಳುವರೆ ಆಗ್ಬೋದು. ಸ್ಲೋವಾಗಿ ಹೋಗ್ಬೇಕಂದ್ರೆ ನನ್ನ ಮಗಳಿಗೆ ಇವಾಗ ಇಲ್ಲಿ ರೋಡಲ್ಲಿ ಪಿಕಾಕ್ ಪಿಕಾಕ್ ತೋರ್ಸ್ಕೊಂಡು ತೋರಿಸ್ದೆ, ಅದು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅನ್ನೋ ಅಷ್ಟರಲ್ಲಿ ಹೊಂಟೋಯ್ತದು. ಇಲ್ಲೆಲ್ಲ ಕೂಗ್ತಾ ಇದೆ, ಎಲ್ಲಿ ಅಂತ ಗೊತ್ತಿಲ್ಲ. ನೋಡಿ ಇಲ್ಲೆಲ್ಲ ಆನೆ ಮತ್ತೆ ಟೈಗರ್ ಎಲ್ಲ ಬರುತ್ತೆ ಈ ಪ್ಲೇಸ್ಗೆ. ಅಲ್ಲೊಂದ್ ಇಲ್ಲೊಂದ್ ಗಾಡಿ ಬರುತ್ತೆ ಅಷ್ಟೇ, ಇಲ್ಲಿ ಜಾಸ್ತಿ ಏನ್ ಗಾಡಿ ಬರಲ್ಲ. ನೋಡಿ ಏನ್ ಚೆನ್ನಾಗ್ ಕಾಣಿಸ್ತಿದೆ ಈ ಈ ರೋಡಲ್ಲಿ ಮಾತ್ರ ಈ ತರ ಹಿಂಗಿರೋದು. ಇಲ್ಲಿ ಗಣೇಶಂದು ಇದು ಆಂಜನೇಯನ ದೇವಸ್ಥಾನ ಇದೆ ಇಲ್ಲಿ.
ಅಲ್ಲೂ ಬರ್ತದೆ.
ಹ್ಮ್ ಸನ್ಸೆಟ್ ಆಗ್ತದೆ ನೋಡು ಮಗಳೇ, ಸನ್ಸೆಟ್.
ಈ ಕಡೆ ಇದು, ಆ ಕಡೆ
ಇದು ಆಂಜನೇಯನ ದೇವಸ್ಥಾನ ಗೈಸ್. ಇಲ್ಲಿ ಸನ್ಸೆಟ್ ಆಗ್ತದೆ ನೋಡಿ.
ನಮ್ಮನ್ನ ನಮ್ಮ ಹತ್ರ ಬರ್ತೈತೆ.
ಓ ಮೈ ಗಾಡ್, ಏ ಇಲ್ಲ ನೋಡಿ ಏನ್ ಚೆನ್ನಾಗ್ ಕಾಣಿಸ್ತದೆ ಮಗಳೇ, ಸಖತ್ತಾಗಿ ಕ್ಯಾಪ್ಚರ್ ಆಗ್ತದೆ. Wow, sunset. ಇದೆಲ್ಲ ನೋಡೋಕ್ ಮಾತ್ರ, ಇದೆಲ್ಲ ನೋಡೋದ್ ಮಾತ್ರ ಹಳ್ಳಿ ಸೈಡ್ ಮಾತ್ರ ಸಾಧ್ಯ. ನಮ್ ಬೆಂಗಳೂರು ಸೈಡ್ ಅಲ್ಲಿ ಕಾಣಿಸೋದೇ ಇಲ್ಲ ಅನ್ನತ್ತೆ ಇದೆಲ್ಲ. ಅಲ್ಲ ನಮ್ಮ ಮನೆ ಸೈಡ್ ಸನ್ಸೆಟ್ ಆಗುತ್ತೆ, ಅದು ಜಾಸ್ತಿ ಇದು ಕಾಣಿಸಲ್ಲ. ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಇಲ್ಲಿ. ವಾವ್, ಸೂಪರ್ ಆಗಿ ಕಾಣಿಸ್ತಾ ಇದೆ.
ಜೋಕಾಲಿ ಆಡೋದು
ಹ್ಮ್
ಪ್ಲೇಸು ಕಿಚನ್ ಅಲ್ಲಿ ಜೋಕಾಲಿ ಆಡಕ್ಕೆ ಇರೋದು
ಹ್ಮ್ ಏನೇನೋ ಹೇಳ್ತಾ ಇದಿಲ್ಲ ಮಗಳೇ ನೀನು.
ಪ್ಲೇಸು ಜಾಗ
ಹ್ಮ್
ಜೋಕಾಲಿ ಕಿಚನು.
So guys, ನಾವು ಬೆಂಗಳೂರಿಗೆ ಬರೋ ಅಷ್ಟ್ರಲ್ಲಿ ಫುಲ್ ಕತ್ತಲೆ ಆಗೋಗಿತ್ತು. ನೈಟು ಒಂದು ಸೆವೆನ್ ತರ್ಟಿ ಎಬೋ ಆಗಿತ್ತು. ಸೊ ನನ್ನ ನಮ್ಮ ಮನೆ ಹತ್ರನೇ ನಿಯರ್ ಅಲ್ಲೇ ಇರುವಂಥ ಪಾ ಅಂಗಡಿ ಹತ್ರ ಬಂದಿದ್ದೀವಿ ಇವಾಗ. ನನ್ನ ಮಗಳು ಪಾನಿಪುರಿ ತಿನ್ನಬೇಕು ಅಂತ ಕೇಳ್ತಾಯಿದ್ಲು, ಹಾಗೆ ಗೋಬಿನೂ ಕೇಳ್ತಾಯಿದ್ಲು. ಸೊ ಗೋಬಿ ಬೇಡ ಇವಾಗ, ಪಾನಿಪುರಿ ತಿನ್ನು ಅಂತ ನಮ್ಮ ಮನೆ ಹತ್ರನೇ ಇಲ್ಲೇ ನಿಯರ್ ಅಲ್ಲೇ ಒಂದು ಒಂದು ಹಂಡ್ರೆಡ್ ಮೀಟರ್ಸ್ ಅಷ್ಟು ದೂರ ಇದೆ ಅಷ್ಟೇ. ಸೊ ಹಾಗಾಗಿ ಅಲ್ಲೇ ತಿನ್ಸ್ಕೊಂಡು ಕರ್ಕೋಗೋಣ ಅಂತ ಇವಾಗ ಅಲ್ಲಿಗೆ ಬಂದಿದ್ದೀವಿ ಅಂಗಡಿ ಹತ್ರ. ಸೊ ಅವಳಿಗೆ ಪಾನಿಪುರಿ ಫೇವ್ರೇಟ್ ಮತ್ತು ಗೋಬಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಗೋಬಿ ಬೇಡ ಇವಾಗ, ಪಾನಿಪುರಿ ತಿನ್ನು ಅಂದ್ಬಿಟ್ಟು ತಿನ್ಸ್ಕೊಂಡು ಇವಾಗ ಹೊರಡೋಣ ಅಂತ ನಾವು ಸಹ ತ್ರೀ ಪ್ಲೇಟ್ಸ್ ಹೇಳಿದ್ವಿ ಪಾನಿಪುರಿ ಕೊಡಿ ಅಂತ. ಆಮೇಲೆ ನಮಗೆ ಯಾಕೋ ಪಾನಿಪುರಿ ಬೇಡ ಅನಿಸ್ತು. ಸೊ ಹಾಗಾಗಿ ಮಸಾಲೆ ಪುರಿನೇ ತೊಗೊಬಿಡೋಣ, ಪಾನಿಪುರಿ ಬೇಡ, ಅವಳೊಬ್ಳು ಪಾನಿಪುರಿ ಸಾಕು ಅಂದ್ಬಿಟ್ಟು ನಾವಿಬ್ಬರು ಮಸಾಲೆ ಪುರಿ ತೊಗೊಂಡು ಅವಳೊಬ್ಳಿಗೆ ಮಾತ್ರ ಪಾನಿಪುರಿ ತೊಗೊಟ್ವಿ. ಸೊ ಇವಾಗ ಬಿಸಿ ಬಿಸಿ ಇರೋದ್ರಿಂದ ಹೊಟ್ಟೆ ಬೇರೆ ತುಂಬ ಹಶ್ವಾಗ್ತಿತ್ತು. ಅದ್ರ ಜೊತೆ ಕಾಫಿ ಕುಡಿಬೇಕು ಅಂತ ಅನಿಸ್ತಾ ಇತ್ತು. ನನ್ನ ಫೇವ್ರೆಟ್ ಕಾಫಿ ಆಗಿರೋದ್ರಿಂದ ಕಾಫಿನೂ ಕುಡಿಬೇಕು ಅಂತ. ಸೊ ಅಂಗಡೀಲಿ ಕಾಫಿ ಕುಡಿಯೋದು ಬೇಡ, ಮನೆಗೆ ಹೋಗಿ ಮಾಡ್ಕೊಂಡು ಕುಡಿಯೋಣ ಅಂದ್ಬಿಟ್ಟು ಸೊ ಮಸಾಲೆ ಪುರಿ ತಿನ್ಕೊಂಡು ಅಲ್ಲೇ ಮನೆಗೆ ಹೋಗೋಣ ಅಂತ ಹೊರಡ್ತಾ ಇದೀವಿ. ಜ ಅವಳಿಗೆ ಇವಾಗ ಒಂದು ಪ್ಲೇ ಒಂದು ಸ್ಪೂನ್ ಮಸಾಲೆ ಪುರಿ ಟೇಸ್ಟ್ ನೋಡು ಅಂತ ಕೊಟ್ವಿ. ಬಟ್ ಅವಳಿಗೆ ಬೇಡವೇ ಬೇಡ, ನನಗೆ ಬೇಡವೇ ಬೇಡ ಅಂತ ಇದ್ದಾಳೆ. ಸೊ ಫೈನಲಾಗಿ ನಾನು ಫೋರ್ಸ್ ಮಾಡಿ ಒಂದು ಸ್ಪೂನ್ ಕೊಟ್ಟೆ. ಸೊ ಟೇಸ್ಟ್ ಹೇಗಿದೆ ಹೇಳು ಮಗಳೇ ಅಂತ, ಓಕೆ ಅಂತ ಅವಳು ಸುಮ್ಮನಾದ್ಲು. ಸೊ ಇವಾಗ ಅವಳಿಗೆ ಪಾನಿಪುರಿ ಬಂದಿದೆ ನೋಡಿ. ಊಟ ಆದರೆ ತಿನ್ನೋದಿಲ್ಲ, ನಾರ್ಮಲಾಗಿ ಹೊರಗಡೆ ಜಂಕ್ಸ್ ಫುಡ್ ಜಂಕ್ಸ್ ಫುಡ್ ಆದರೆ ತಿಂತಾಳೆ. ಸೊ ಇವಾಗ ಅದು ಈ ಊಟನಾದರೆ ನಾವೇ ತಿನ್ನಿಸ್ಬೇಕು, ಇದನ್ನಾದರೆ ಎಲ್ಲ ನಾವು ಅವಳಿಗೆ ತಿನ್ನಿಸೋ ಅವಶ್ಯಕತೆಯೇ ಇರಲ್ಲ, ಅವಳೇ ತಿನ್ಕೊತಾಳೆ. ಸೊ ಹಾಗಾಗಿ ಅದನ್ನೇ ಹೇಳ್ಕೊಂಡು ನಾನು ಬೈಕೊಂಡು ತಿಂತಾ ಇದ್ವಿ. ಸೊ ನೋಡು, ಹೊರಗಡೆ ಆದರೆ ಈ ಪಾನಿಪುರಿ, ಮಸಾಲೆ ಪುರಿ, ಗೋಬಿ ಆ ಥರದ್ದಾದರೆ ನೀನು ನಾವು ತಿನ್ಸೋಂಗೆ ಇಲ್ಲ, ನೀನೇ ಕೊಟ್ಟರೆ ನೀನೇ ತಿನ್ಕೊಳ್ತೀಯ, ನಾವು ತಿನ್ನಿಸೋ ಅವಶ್ಯಕತೆಯೇ ಇರಲ್ಲ ಅಲ್ವಾ ನಿನಗೆ ಅಂದ್ಕೊಂಡು ಹೇಳ್ಕೊಂಡು ತಿಂತಾಯಿದ್ವಿ. ಸೊ ಹಾಗಾಗಿ ಇವಾಗ ಅವಳದು ಪ್ಲೇಟ್ ಖಾಲಿ ಆದಮೇಲೆ ಸೊ ಹೊರಡೋಣ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ವಿ. ಸೊ ಅವಳು ಇನ್ನೂ ಲೇ ತಿನ್ನೋದು ಲೇಟ್ ಮಾಡ್ತಾಯಿದ್ಲು.
ಬೇರೆ ಏನು ಬೇಕಾ?
ನೋಡಿ ತಿಂತಾರಷ್ಟೇ. ಚೆನ್ನಾಗಿದೆ ದೃಷ್ಟಿ, ಟೇಸ್ಟ್ ಹೇಗಿದೆ? ಹಾಂ ಹ್ಞೂ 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 ಎಮ್ಮೆ ಎಮ್ಮೆ.
Guys, ಇವಾಗ ಜಸ್ಟ್ ನಾವು ಸ್ವಲ್ಪ ಹೊತ್ತಲ್ಲಿ ಮನೆಗೆ ಬಂದ್ವಿ. ಅಲ್ಲಿ ಪಾನಿಪುರಿ ಎಲ್ಲ ತಿಂದಾಯಿತು. ಸೊ ಇವಾಗ ಮನೆಗೆ ಬಂದು ಎಲ್ಲ ಹಾಗಾಗಿ ಲಗೇಜ್ನೆಲ್ಲ ತಂದಿಟ್ಟಿದ್ದೀವಿ. ಇಲ್ಲಿ ನೋಡಿ, ಲಗೇಜ್ ಎಲ್ಲ ತಂದಿಟ್ಟು ಈಗ ಸ್ವಲ್ಪ ಹೊತ್ತಲ್ಲಿ ಕುತ್ಕೊಂಡೆ. ಜಸ್ಟ್ ಇವಾಗ ಸ್ವಲ್ಪ ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆದೆ. ಯಾಕಂದರೆ ಅಲ್ಲಿಂದ ಬಂದ್ವಲ್ಲ, ಸಿಕ್ಕಾಪಟ್ಟೆ ಡಸ್ಟು, ಫುಲ್ ಅಲರ್ಜಿ ಥರ ಆಗೋಗುತ್ತೆ ನನಗೆ. ಆಲ್ರೆಡಿ ಒಂಚೂರು ಡಸ್ಟ್ ಬಿದ್ದರೆ ಸಾಕು, ನನಗೆ ಅಲರ್ಜಿ ಆಗೋಗುತ್ತೆ ಆಯಲ್ ಸ್ಕಿನ್ ಇರೋದ್ರಿಂದ. ಸೊ ಬಂದ ತಕ್ಷಣ ಫೇಸ್ ವಾಶ್ ಮಾಡಿ ಕುತ್ಕೊಂಡಿದ್ದೀನಿ. ಸೊ ಇವಾಗ ಅವರು ಹಸ್ಬೆಂಡ್ ಸ್ನಾನ ಮಾಡೋಕೆ ಹೋಗಿದ್ದಾರೆ. ನನ್ನ ಮಗಳು ರೂಮಲ್ಲಿ ಕುತ್ಕೊಂಡು ಫೋನ್ ನೋಡ್ತಾ ಇದ್ದಾಳೆ. ಸೊ ಹಾಗಾಗಿ ಇವಾಗ ಸ್ವಲ್ಪ ಊಟ, ನೈಟ್ಗೆ ಊಟ ಇವತ್ತು ಮೊಸರನ್ನ ತಿನ್ನೋಣ ಅಂತ ಮೊಸರು ತೊಗೊಬಂದಿದ್ದೀನಿ. ಅಲ್ಲಿ ಪಾನಿಪುರಿ ತಿಂದ್ವಿ ಅಲ್ವಾ, ಸೊ ಹಾಗಾಗಿ ಇವಾಗ ಸ್ವಲ್ಪ ಲೈಟಾಗಿ ತಿ ಲೈಟ್ ವೆಯ್ಟಾಗಿ ಸ್ವಲ್ಪ ತಿನ್ನೋಣ ಅಂದ್ಬಿಟ್ಟು ಮೊಸರನ್ನ ತೊಗೊಳ್ತಾ ಇದ್ದೀನಿ. ಯಾಕಂದರೆ ಊರಲ್ಲಿ ಸಿಕ್ಕಾಪಟ್ಟೆ ಬಿಸಿಲು, ಅಂದರೆ ನಮಗೆ ಅಲ್ಲಿ ಬೆಂಗಳೂರಿಗೂ ಮತ್ತು ಊರಿಗೂ ಸಿಕ್ಕಾಪಟ್ಟೆ ಚೇಂಜಸ್ ಇದೆ ಬಿಸಿಲು ಅಲ್ಲಿ ಇಲ್ಲಿಗೂ. ಹಾಗಾಗಿ ನಮಗೆ ಊರು ಊರ ಸೈಡು ಸ್ವಲ್ಪ ಅಡ್ಜಸ್ಟ್ ಆಗಿಲ್ಲ, ಬಾಡಿ ತುಂಬ ಹೀಟಾಗಿದೆ. ಹಾಗಾಗಿ ವೆದರ್ ಸ್ವಲ್ಪ ಚೇಂಜ್ ಇರೋದ್ರಿಂದ ಒಂಥರ ವೇರಿಯೇಷನ್ ಆಗ್ತಾಯಿತ್ತು ಬಾಡೀಲಿ. ಹಾಗಾಗಿ ನೈಟ್ ಮೊಸರನ್ನ ತಿನ್ನೋಣ ಅಂದ್ಬಿಟ್ಟು ಮೊಸರು ತಂದಿದ್ದೀವಿ. ಸೊ ವಿಡಿಯೋ ಮತ್ತೆ ಕಂಟಿನ್ಯೂ ಮಾಡೋಕ್ಕಾಗಲ್ಲ ಇವಾಗ, ಹಾಗಾಗಿ ಎಂಡ್ ಮಾಡೋಣ ಅಂತ. ಫುಲ್ ಟಯರ್ಡಾಗಿ ಹೋಗಿದೆ, ಸಿಕ್ಕಾಪಟ್ಟೆ ಬ್ಯಾಕ್ ಪೇನು. ನಮ್ಮೂರಿಂದ ಇಲ್ಲಿಗೆ ಬ ಬೆಂಗಳೂರು ಬರೋಕ್ಕೆ one and half hour two hours ಆಗ್ಬೋದು. ಅಂದರೆ ಅಲ್ಲಿ ಇಲ್ಲಿ ಸ್ಟಾಪ್ ಮಾಡಿದ್ರೆ ಟೂ ಅವರ್ಸ್ ಆಗುತ್ತೆ. ಎಲ್ಲಿ ಟ್ರಾಫಿಕ್ ಏನೂ ಇಲ್ಲ ಅಂದರೆ ಒನ್ ಆ್ಯಂಡ್ ಹಾಫ್ ಅವರ್ಸ್ಗೆಲ್ಲ ಕ್ಲೀ ಬೇಗ ಬಂದ್ಬಿಡ್ಬೋದು. ಸೊ ಇವಾಗ ಬಂದು ಕುತ್ಕೊಂಡಿದ್ದೀವಿ. ಸೊ ಈ ವಿಡಿಯೋನ ನಾನಿಲ್ಲಿಗೆ ಮುಗಿಸೋಣ ಮುಗಿಸ್ತಾ ಇದ್ದೀನಿ ಗೈಸ್. ಸೊ ನನ್ನ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಹೀಗೆ ನಿಮ್ಮ ವೀಡಿಯೋ ನೋಡ್ತಾ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಇಷ್ಟ ಆದಲ್ಲಿ ನನ್ನ ಚಾನಲ್ನ ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಆಗಿ ಆಗದೇ ಇರೋರ್ಗೂ ಆಗಿರೋರ್ಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು ಅಂತ ಕೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. See you, take care, bye bye, good night.